ಇದೀಗ ಬಂಧುಗಳೇ ಕಪ್ಪು ಹೊರ ಬಂದಿದೆ ಇನ್ ಐ ಪಿ ಎಲ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದರ ಕಪ್ಪನ್ನ ಹಿಡಿದು ಇದೀಗ ರಜತ್ ಪಾಟೀಡಾರ್ ಅವರು ವೇದಿಕೆಗೆ ಆಗಮಿಸುತ್ತಿದ್ದಾರೆ ಲೇಡೀಸ್ ಇನ್ ಜನ ವೇ ಆರ್ ಆರ್ಕಿಪ್ಪ ರಜತ್ ಪಾಟೀಡಾರ್ ಕಮಿಂಗ್ ಆನ್ ಟು ದ ಸ್ಟೇಜ್

I would request all the players to kindly take their seats please only players the 25 winners will sit will be sitting here I would request all of them to be seated here. ನಮ್ಮ ಹೀರೋಸ್ಗಳಿಗೆ ಇದೀಗ ಕರ್ನಾಟಕ ರಾಜ್ಯದ ಘನತವೆತ್ತ ರಾಜ್ಯಪಾಲರು ಶ್ರೀ ತಾವರ್ಚಂದ್ ಗೆಹ್ಲೋಟ್ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಗೌರವವನ್ನು ಅರ್ಪಿಸಬೇಕು

Vent, vent!